ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಎಂ ವಿನಾಯಕರವರ ಹುಟ್ಟುಹಬ್ಬದ ಆಚರಣೆ. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಎಂ ವಿನಾಯಕ ರವರಿಗೆ ಹುಟ್ಟುಹಬ್ಬದ ಶುಭ ಕೋರಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಎನ್.ಪ್ರಸಾದ್ ಹಾಗೂ ರಾಜ್ಯಾಧ್ಯಕ್ಷರಾದ ಚಳುವಳಿ ಅಯ್ಯಪ್ಪ ಹಾಗೂ ಅನೇಕ ಸಂಘಟನೆಯ ಪದಾಧಿಕಾರಿಗಳು ಹೂಗುಚ್ಛ ನೀಡಿ, ಕೇಕ್ ಕತ್ತರಿಸಿ ಶುಭ ಹಾರೈಸಿದರು.
ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು.
ಇದು ನಾನು ಚಾಮರಾಜಪೇಟೆಯಲ್ಲಿ ಹುಟ್ಟಿದ್ದು ಭಾಳ ಪುಣ್ಯ ಅನಿಸ್ತದೆ. ಇದು ನನ್ನ ಜನ್ಮಭೂಮಿ, ಇದು ನನ್ನ ಕರ್ಮಭೂಮಿ. ನಮ್ಮ ಕುಟುಂಬ ಭಾಳ ಒಂದು 123 ವರ್ಷಗಳ ಕಾಲ ಇತಿಹಾಸ ಇರ್ತಕ್ಕಂಥ ಒಂದು ಕುಟುಂಬ ನಮ್ಮದು. ನಮ್ಮ ತಂದೆ ತಾಯಿ ಆಶೀರ್ವಾದ, ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಕ್ಷೇತ್ರದ ಶಾಸಕರು, ಸರ್ವಧರ್ಮ ನಾಯಕರು, ನಮ್ಮ ರಾಷ್ಟ್ರ ನಾಯಕರಾದ ಜಮೀರಣ್ಣ ಆಶೀರ್ವಾದದೊಂದಿಗೆ ಇವತ್ತು ನನ್ನ ಸ್ನೇಹಿತರೆಲ್ಲರೂ ಸೇರಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು. ಅದರಲ್ಲಿ ಒಂದು ಸಂದೇಶ ಏನಂದರೆ, ಇವತ್ತು ನಾನು ಈ ಸೀಡ್ಸ್ ಬಾಲ್ ಬಗ್ಗೆ ಒಂದು ಅವೇರ್ನೆಸ್ ಮಾಡ್ತಾ ಇದ್ದೀನಿ ಇಡೀ ರಾಜ್ಯದಲ್ಲಿ. ಇವತ್ತೇನಾಗ್ತಿದೆ, ಬೆಂಗಳೂರು ನಗರ ಕಾಂಕ್ರೀಟ್ ನಗರ ಆಗ್ತಾ ಇದೆ. ಇದು ನಮ್ಮ ಶಾಸಕರು ಜಮೀರಣ್ಣವರು ಒಂದು ಸಲಹೆಯನ್ನು ಕೊಟ್ಟರು, ಯಾವುದೇ ಕಾರ್ಯಕ್ರಮ ಆದರೆ ಸೀಡ್ಸ್ ಬಾಲ್ನ ಯೂಸ್ ಮಾಡಿ ಅಂತ. ನಾವು ಎಲ್ಲೆಲ್ಲಿ ಪ್ರವಾಸಕ್ಕೆ ಹೋಗ್ತೀವಿ, ಅಲ್ಲಲ್ಲಿ ಸೀಡ್ಸ್ ಬಾಲ್ನ ಒಂದು ಥ್ರೋ ಮಾಡಿದ್ರೆ ಇವತ್ತು ಗಿಡ ಆಗುತ್ತೆ, ಮುಂದಿನ ಪೀಳಿಗೆಗೆ ಮರ ಆಗುತ್ತೆ, ಪರಿಸರ ಉಳಿತದೆ. ಪರಿಸರ ಉಳಿದ್ರೆ ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಒಂದು ಹೊಸದ ಒಂದು ಆಕ್ಸಿಜನ್, ಆಮ್ಲಜನಕ ಉತ್ಪತ್ತಿ ಆಗುವಂಥ ಒಂದು ಇದು ಅವೇರ್ನೆಸ್ ಇದು. ಅದಕ್ಕೆ ನಮ್ಮ ಆಶೀರ್ವಾದ, ನಮ್ಮ ಜಮೀರಣ್ಣ ಆಶೀರ್ವಾದದೊಂದಿಗೆ ಈ ಸೀಡ್ಸ್ ಬಾಲ್ನ ಇವತ್ತಿಂದ ನಾನು ಅವೇರ್ನೆಸ್ ಸ್ಟಾರ್ಟ್ ಮಾಡ್ತೇನೆ. ಜೊತೆಗೆ ನಮ್ಮ DSS ನಾಯಕರು ಪ್ರಸಾದ್ ಮತ್ತು ಅವ್ರ ಸ್ನೇಹಿತರು ನಮ್ಮ ಅಜಿತ್, ಶ್ರೀಧರ್ ಎಲ್ಲ ಸೇರಿ, ಕಿರಣ್ ಎಲ್ಲ ಸೇರಿ ಮತ್ತು ನನ್ನ ಹುಟ್ಟಿದಬ್ಬದಕ್ಕೆ ಬಂದು ಶುಭ ಹಾರೈಸಿದರೆ ಅವರಿಗೆ ಧನ್ಯವಾದ.
ಇದ್ರಿ ದೇವಸ್ಥಾನದಲ್ಲಿ ಇವತ್ತು ಬಂದು ವಿಶ್ ಮಾಡ್ತಾ ಇದ್ರಿ, ಏನು ಹೇಳ್ತಾರೆ?
ಅವ್ರನ್ನ ಯಾವುದೋ ಒಂದು ಗುಂಪಿಗೆ ಲೀಡ್ರು ಅಂತ ಹೇಳೋದಕ್ಕಿಂತ ಅವರು ಬಡವರ ನಾಯಕರು ಅಂತ ಹೇಳ್ಬಿಟ್ಟು ಹೇಳ್ಬೋದು ಈ ಸಮಯದಲ್ಲಿ. ಯಾಕಂದರೆ ಯಾರೇ ಒಂದು ವ್ಯಕ್ತಿ ಬಂದು ಜಾತಿ ಭೇದ ಭಾವ ಭಾಷೆ ಏನೇ ಇದ್ರೂ ಕೂಡ ನನಗೆ ಒಂದು ಸ್ವಲ್ಪ ಕಷ್ಟ ಅಂತ ಹೇಳಿದ್ರಾಗನ ಬಂದು ಮುಂದೆ ನಿಂತು ಮಾಡೋ ಯಾರಿಗಾದ್ರೂ ಒಳ್ಳೆ ಮನಸ್ಸಿದೆ ಅಂದರೆ ಅದು ನಮ್ಮ ವಿನಾಯಕಣ್ಣ. ವಿನಾಯಕಣ್ಣ ಅಷ್ಟೊಂದು ಮಾಡ್ತಾ ಇದ್ದಾರೆ ಅಂದ್ರಾಗನ ನಾವೆಲ್ಲರೂ ಅವ್ರಿಗೆ ಹುಟ್ಟುಹಬ್ಬನ ಹೇಳೋದು ಅದು ತುಂಬ ಚಿಕ್ಕದಾಗ್ಬಿಡುತ್ತೆ. ಹಂಗಾಗಿ ಅವರೆಲ್ಲನೂ ಎಲ್ಲರ ಪರವಾಗಿ ನಿಂತ್ಕೊಂಡು ಹೋರಾಟನೂ ಮಾಡ್ತಾಯಿದ್ದಾರೆ, ಸಹಾಯನೂ ಮಾಡ್ತಾಯಿದ್ದಾರೆ. ಹಂಗಾಗಿ ಅವ್ರಿಗೆ ಈ ಸಮಯದಲ್ಲಿ ನಾನು ಹುಟ್ಟುಹಬ್ಬದ ತುಂಬ ಹೃದಯದಿಂದ.